ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ L B A ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೋತ್ತರದ ವಿಡಿಯೋಗೆ ನಿಮ್ಗೆ ಸ್ವಾಗತ, ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಹದಿನಾರನೇ ಅಧ್ಯಾಯವಾಗಿರುವಂತದ್ದು ಮೌರ್ಯರು ಮತ್ತು ಕುಶಾಣರು. ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳನ್ನ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಅಧ್ಯಾಯ ಹದಿನಾರು ಮೌರ್ಯರು ಮತ್ತು ಕುಶಾಣರು ಆಗಿರುವಂತದ್ದು. ಮೊದಲ ವಿಭಾಗದಲ್ಲಿ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಕೇಳಿರುವಂತದ್ದು. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರಿಗೆ ಸಂಬಂಧಿಸಿದಂತೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿರ್ತದೆ. ನಾವು ನೇರವಾಗಿ ಉತ್ತರವನ್ನು ನೋಡ್ಕೊಂಡು ಬರೋಣ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಚಂದ್ರಗುಪ್ತ ಮೌರ್ಯ. ಎರಡನೇ ಪ್ರಶ್ನೆ, ಚಾಣಕ್ಯನ ಪ್ರಖ್ಯಾತ ಕೃತಿ ಕೇಳಿರುವಂತದ್ದು. ಚಾಣಕ್ಯನ ಪ್ರಖ್ಯಾತ ಕೃತಿ ಅರ್ಥಶಾಸ್ತ್ರ. ಮೂರನೇ ಪ್ರಶ್ನೆ, ಅಶೋಕನು ಬೌದ್ಧ ಧರ್ಮವನ್ನು ಸ್ವೀಕರಿಸಲು ಪ್ರೇರಣೆಯಾದ ಯುದ್ಧ ಕೇಳಿರುವಂತದ್ದು. ಕಳಿಂಗ ಯುದ್ಧ ಪ್ರೇರಣೆಯಾಗಿರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಅಶೋಕನ ಶಿಲಾಶಾಸನಗಳಲ್ಲಿ ಹೆಚ್ಚು ಬಳಸಿದ ಭಾಷೆ ಕೇಳಿರುವಂತದ್ದು ಪ್ರಾಕೃತ ಭಾಷೆ ಬಳಸಿರುವಂತದ್ದು. ಐದನೇ ಪ್ರಶ್ನೆ, ಕುಶಾಣ ಸಾಮ್ರಾಜ್ಯದ ಪ್ರಮುಖ ಚಕ್ರವರ್ತಿ ಕೇಳಿರುವಂತದ್ದು ಕಾನಿಷ್ಕ ಕುಶಾಣ ಸಾಮ್ರಾಜ್ಯದ ಪ್ರಮುಖ ಚಕ್ರವರ್ತಿ. ಆರನೇ ಪ್ರಶ್ನೆ, ಗಾಂಧಾರ ಶೈಲಿಯು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಬೌದ್ಧ ಶಿಲ್ಪಕಲೆಗೆ ಸಂಬಂಧಪಟ್ಟಿದೆ. ಏಳನೇ ಪ್ರಶ್ನೆ, ಕಾನಿಷ್ಕನ ಕಾಲದಲ್ಲಿ ಬೆಳವಣಿಗೆಯಾದ ಬೌದ್ಧ ಧರ್ಮದ ಶಾಖೆ ಕೇಳಿರುವಂತದ್ದು ಬಿ ಆಯ್ಕೆ ಮಹಾಯಾನ ಶಾಖೆಯಾಗಿರುವಂತದ್ದು. ಇನ್ನು ಎಂಟನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನು ತನ್ನ ಜೀವಿತದ ಕೊನೆಗೆ ಅಂಗೀಕರಿಸಿದ ಧರ್ಮ ಯಾವುದು ಅಂದಾಗ ಜೈನ ಧರ್ಮ ಚಂದ್ರಗುಪ್ತ ಮೌರ್ಯನು ಅನುಸರಿಸಿರುವಂತಹ ಧರ್ಮ ಆಗಿರುವಂತದ್ದಾಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೇಳಿರುವಂತದ್ದು. ಒಂಬತ್ತನೇ ಪ್ರಶ್ನೆ, ಚಾಣಕ್ಯನ ನಿಜ ಹೆಸರು ಏನು ಅಂತ ಕೇಳಿ ವಿಷ್ಣುಗುಪ್ತ ಆಗಿರುವಂತದ್ದು. ಹತ್ತನೇ ಪ್ರಶ್ನೆ, ಅಶೋಕನ ಶಿಲಾಶಾಸನಗಳ ಭಾಷೆ ಯಾವುದು ಅಂದಾಗ ಪ್ರಾಕೃತ ಭಾಷೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಕುಶಾನರ ರಾಜಧಾನಿ ಯಾವುದು? ಪುರುಷಪುರ ಇರು ರಾಜಧಾನಿಯಾಗಿರುವಂತದ್ದು. ಹನ್ನೆರಡನೇ ಪ್ರಶ್ನೆ, ಅಶೋಕನು ಧರ್ಮ ಪ್ರಚಾರಕ್ಕಾಗಿ ಸಿಂಹಳಕ್ಕೆ ಯಾರನ್ನು ಕಳುಹಿಸಿದನು? ಮಗ ರಾಹುಲ ಮತ್ತು ಮಗಳು ಸಂಗಮಿತ್ರ. ಹದಿಮೂರನೇ ಪ್ರಶ್ನೆ, ಗುಜರಾತಿನ ಜುನಾಗಢದ ಬಳಿ ಸುದರ್ಶನ ಸರೋವರ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರು ಅಂತ ಕೇಳಿರುವಂತದ್ದು ಚಂದ್ರಗುಪ್ತ ಮೌರ್ಯನ ರಾಜ್ಯಪಾಲನಾದ ಪುಷ್ಯಗುಪ್ತ. ಇನ್ನು ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. ಹದಿನಾಲ್ಕನೇ ಪ್ರಶ್ನೆ, ಮೌರ್ಯರ ಇತಿಹಾಸವನ್ನು ತಿಳಿಸುವ ಆಕರ ಗ್ರಂಥಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿರುವಂತದ್ದು. ಆಕರ ಗ್ರಂಥಗಳು ಮೆಗಾಸ್ತನಿಸ್ನ ಇಂಡಿಕಾ, ಕೌಟಿಲ್ಯನ ಅರ್ಥಶಾಸ್ತ್ರ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಅಶೋಕನ ಶಿಲಾಶಾಸನಗಳು, ಸ್ತಂಭ ಸ್ತೂಪಗಳು. ಇನ್ನು ಹದಿನೈದನೇ ಪ್ರಶ್ನೆ, ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಪಟ್ಟಿ ಮಾಡಿ. ಪಾಟ್ಲಿಪುತ್ರ, ತಕ್ಷಶಿಲಾ, ಉಜ್ಜಯಿನಿ, ಕಳಿಂಗ ಹಾಗೂ ಸುವರ್ಣಗಿರಿ. ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. ಹದಿನಾರನೇ ಪ್ರಶ್ನೆ, ಅಶೋಕನನ್ನು ಒಬ್ಬ ಮಹಾಶಯನೆಂದು ಇತಿಹಾಸಕಾರರು ಬಣ್ಣಿಸಿದ್ದಾರೆ, ಈ ಹೇಳಿಕೆಯನ್ನು ವಿಶ್ಲೇಷಿಸಿ ಅಂತ ಕೇಳಿದ್ರು.
ಶಾಂತಿ ಸ್ಥಾಪಕ, ಬೌದ್ಧ ಧರ್ಮದ ರಕ್ಷಕ, ಅಹಿಂಸಾವಾದಿ, ಉತ್ತಮ ರಾಜ, ಮೌಲ್ಯಾಧಾರಿತ ಜೀವನ ನಡೆಸಿದ ರಾಜ, ಬೌದ್ಧ ಧರ್ಮದ ಪ್ರಚಾರಕ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಮಹತ್ವ, ಶಾಸನಗಳ ಪಿತಾಮಹ, ಭಾರತದಂತಹ ದೊಡ್ಡ ದೇಶವನ್ನು ಒಗ್ಗೂಡಿಸಿದ ಆಳಿದನು. ಇನ್ನು ಹದಿನೇಳನೇ ಪ್ರಶ್ನೆ, ಅಶೋಕನ ಆಡಳಿತದ ಬಗ್ಗೆ ವಿವರಿಸಿ. ಅಧಿಕಾರವು ರಾಜನಲ್ಲಿ ಕೇಂದ್ರೀಕೃತವಾಗಿತ್ತು. ಆಡಳಿತದ ಸಲುವಾಗಿ ಅಧಿಕಾರಿ ವರ್ಗವು ಅಸ್ತಿತ್ವಕ್ಕೆ ಬಂದಿತು. ಬಲಿಷ್ಠ ಗೂಢಾಚಾರ ವ್ಯವಸ್ಥೆ, ಸಾಮ್ರಾಜ್ಯವನ್ನು ಪ್ರಾಂತ್ಯಗಳಾಗಿ ವಿಭಾಗಿಸಿ ಯುವ ರಾಜರನ್ನು ನೇಮಕ ಮಾಡಿದರು. ರಾಜನ ಅಧೀನದಲ್ಲಿ ಮಂತ್ರಿ, ಪುರೋಹಿತ, ಸೇನಾಪತಿ, ಯುವರಾಜರಿದ್ದರು. ತಕ್ಷಶಿಲೆ, ಉಜ್ಜಯಿನಿ, ಡೌಲಿ, ಸುವರ್ಣಗಿರಿ ಮತ್ತು ಗಿರ್ನಾರ್ ಆಡಳಿತ ಕೇಂದ್ರಗಳು. ರಜೂಕ ಮತ್ತು ಯುಕ್ತ ಎಂಬ ಅಧಿಕಾರಿಗಳಿದ್ದರು. ಪಾಟ್ಲಿಪುತ್ರ ರಾಜಧಾನಿಯಾಗಿದ್ದು ಇತರ ಆರು ಸಮಿತಿಗಳಿದ್ದವು. ಇನ್ನು ಹದಿನೆಂಟನೇ ಪ್ರಶ್ನೆ, ಕಾನಿಷ್ಕನ ಆಡಳಿತದ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ ಅಂತ ಕೇಳಿರುವಂಥದ್ದು. ಸಾಮಾನ್ಯ ಶಕ ಎಪ್ಪತ್ತೆಂಟರಲ್ಲಿ ಪ್ರಾರಂಭವಾಗಿ ಶಕಯುಗಕ್ಕೆ ನಾಂದಿ ಹಾಡಿದನು. ಪುರುಷಪುರ ಕಾನಿಷ್ಕನ ರಾಜಧಾನಿ, ಮತ್ತೊಂದು ನಗರ ಮಥುರಾ. ಬೌದ್ಧ ಧರ್ಮವು ಸಮೃದ್ಧವಾಗಿ ಬೆಳೆಯಿತು. ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ವಿದ್ವಾಂಸರಾಗಿದ್ದರು. ನಾಲ್ಕನೇ ಬೌದ್ಧ ಸಮಾವೇಶ ಕಾಶ್ಮೀರದಲ್ಲಿ ಕಾನಿಷ್ಕನ ನೇತೃತ್ವದಲ್ಲಿ ನಡೆಯಿತು. ಅಶೋಕನಂತೆಯೇ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಮಧ್ಯ ಏಷ್ಯಾ ಹಾಗೂ ಚೀನಾಗಳಿಗೆ ನಿಯೋಗಗಳನ್ನು ಕಳುಹಿಸಿದ್ದನು. ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿದರು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, ಪ್ರಾಚೀನ ಭಾರತದ ನಕ್ಷೆ ಬರೆದು ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ ಅಂತ ಹೇಳಿ ಕೇಳಿರೋದು. ಪ್ರಾಚೀನ ಭಾರತದ ನಕ್ಷೆಯನ್ನು ಬರೀಬೇಕಾಗಿರುವಂತದ್ದು, ಸ್ಥಳಗಳನ್ನು ಗುರುತಿಸಬೇಕಾಗಿರುವಂತದ್ದು ಗಾಂಧಾರ, ಪುರುಷಪುರ, ಉಜ್ಜಯಿನಿ, ಇಂದ್ರಪ್ರಸ್ಥ, ಇಷ್ಟು ಸ್ಥಳಗಳನ್ನ ಗುರುತಿಸಬೇಕಾಗಿರುವಂತದ್ದು ಆಗಿದೆ. ಈ ಒಂದು ಭಾರತ ನಕಾಶೆಯಲ್ಲಿ ಕಂದಾರ, ಇಂದ್ರಪ್ರಸ್ಥ, ಉಜ್ಜಯಿನಿ, ಮಥುರಾ ಇತರ ಒಂದು ಪ್ರಯಾಗ ರಾಜ ಸ್ಥಳಗಳನ್ನ ಇಲ್ಲಿ ಗುರುತಿಸಿರುವಂತದನ್ನ ನೀವು ಗಮನಿಸಬಹುದು. ಈ ಒಂದು ಸ್ಥಳಗಳನ್ನ ನೀವು ಗುರುತಿಸಿ ಪ್ರಾಕ್ಟೀಸ್ ಸಹ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ರೀತಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಾವು L B A ಪ್ರಶ್ನೋತ್ತರಗಳನ್ನು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಳಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಏನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.